Pravasi Prapanchada ಮಾಧ್ಯಮದ ಎಲ್ಲ ವಾಹಿನಿಯ ಮತ್ತು ಪತ್ರಿಕೆಯ ಎಲ್ಲ ವೀಕ್ಷಕ ಬಂಧುಗಳೇ, ಹೊರನಾಡು ರಾಜಗೋಪಾಲ್ ಜೋಶಿಯ ಪ್ರೀತಿಯ ನಮನಗಳು. ಶ್ರೀ ಕ್ಷೇತ್ರ ಹೊರನಾಡು ಅನ್ನುವಂಥದ್ದು ಅನಾದಿ ಕಾಲದಿಂದ ಇರುವಂಥ ಒಂದು ಶ್ರೇಷ್ಠವಾದ ಪುಣ್ಯವಾದ ಕ್ಷೇತ್ರ. ಇದಕ್ಕೆ ಅಗಸ್ತ್ಯರ ಸ್ಥಾಪನೆಯ ಹಿನ್ನೆಲೆ ಇದೆ. ಏನಪ್ಪ ಇದು ವಿಶೇಷ ಅಂದರೆ, ಕಾಶಿಯಲ್ಲಿ ಹನ್ನೆರಡು ವರ್ಷಕ್ಕೊಮ್ಮೆ ಗಿರಿಜಾ ಕಲ್ಯಾಣ ಸಂಪನ್ನಗೊಳ್ತದೆ. ಅದು ಅಗಸ್ತ್ಯರ ಕಾಲದಲ್ಲಿ ಸಾವಿರಾರು ವರ್ಷಗಳ ಹಿಂದೆ ಆ ಗಿರಿಜಾ ಕಲ್ಯಾಣ ನಡೆಯುವಂಥ ಸಂದರ್ಭದಲ್ಲಿ ದಕ್ಷಿಣದಲ್ಲಿದ್ದಂಥ ಅಗಸ್ತ್ಯ ಮುನಿಗಳು ಕಾಶಿಗೆ ಆ ಕಲ್ಯಾಣ ನೋಡೋದಕ್ಕೋಸ್ಕರ ಹೊರಡ್ತಾರೆ. ಅವರು ಭೂಮಿ ತೂಕದ ಮನುಷ್ಯರಾಗಿದ್ದರಿಂದ ಭೂಮಿ ಇಂಬ್ಯಾಲೆನ್ಸ್ ಆಗುತ್ತೆ, ಉತ್ಪಾತಗಳಾಗ್ತದೆ. ಆಗ ಕಾಶಿ ವಿಶ್ವೇಶ್ವರ, ನೀವಿಲ್ಲಿ ಬರಬೇಡಿ, ಇಲ್ಲಿ ಬಂದರೆ ಭೂಮಿಗೆ ತೊಂದರೆ ಆಗುತ್ತೆ, ನೀವು ಅಲ್ಲೇ ಇರಿ, ನಾನು ಅಲ್ಲೇ ಬಂದು ನೆಲೆಸಿ ನಿಮಗೆ ನಿತ್ಯ ಕಲ್ಯಾಣ ತೋರಿಸ್ತೇನೆ ಅಂಥೇಳಿ ವರದಾನ ಮಾಡ್ತಾನೆ. ಇದು ಕಲಶೇಶ್ವರ ಸ್ವಾಮಿಯ ಕೈಪಿಡಿಯಲ್ಲಿರುವಂಥ ಆ ಪುಣ್ಯಕ್ಷೇತ್ರದ ಮಾಹಿತಿ. ಸೊ ಆ ಗಿರಿಜಾ ಕಲ್ಯಾಣಕ್ಕೆ ಸಂಬಂಧಪಟ್ಟ ಹಾಗೆ ಪ್ರತಿ ವರ್ಷ ಕಳಸದಲ್ಲಿ ಗಿರಿಜಾ ಕಲ್ಯಾಣ ಸಂಪನ್ನ ಆಗುತ್ತೆ. ಆಗ ಅಗಸ್ತ್ಯ ಮುನಿಗಳು ಆ ಗಿರಿಜಾ ಕಲ್ಯಾಣಕ್ಕೆ ಸಂಬಂಧಪಟ್ಟಂಥ ಎಲ್ಲ ದೇವಸ್ಥಾನಗಳನ್ನು, ಕಾಶಿಯಲ್ಲಿ ಏನೇನು ಆ ಗಿರಿಜಾ ಕಲ್ಯಾಣಕ್ಕೆ ಸಂಬಂಧಪಟ್ಟ ದೇವಸ್ಥಾನಗಳಿತ್ತು ಅದನ್ನಷ್ಟನ್ನು ಇಲ್ಲಿ ಸ್ಥಾಪನೆ ಮಾಡ್ತಾರೆ ಅವರು. ಇದು ನಮ್ಮ ಹಿರಿಯರಿಂದ ತಿಳಿದಂಥ ಮಾಹಿತಿ. ಕಾಶಿಯಲ್ಲಿ ವಿಶ್ವೇಶ್ವರ ಇದ್ದಾನೆ, ಅನ್ನಪೂರ್ಣೇಶ್ವರ ಇದ್ದಾಳೆ, ಗಿರಿಜಾಂಬ ಇದ್ದಾಳೆ, ಕಾಲಭೈರವ ಇದ್ದಾನೆ. ಈ ಎಲ್ಲ ದೇವಸ್ಥಾನಗಳನ್ನು ನಮ್ಮ ಬಿಂದು ಮಾಧವ ಇದ್ದಾನೆ. ಈ ಎಲ್ಲ ದೇವಸ್ಥಾನಗಳನ್ನು ಅಗಸ್ತ್ಯರು ಕಳಸದಲ್ಲಿ ಸ್ಥಾಪನೆ ಮಾಡ್ತಾರೆ. ಕಳಸಕ್ಕೂ ಕಾಶಿಗೂ ಎಷ್ಟು ಸಾಮ್ಯತೆ ಇದೆ ಅಂದರೆ, ಕಾಶಿ ಪಟ್ಟಣವನ್ನು ಗಂಗಾ ನದಿ ಮೂರು ಕಡೆ ಕವರ್ ಮಾಡಿದೆ. ರಸ್ತೆಯಿಂದ ಹೋಗೋದಾದರೆ ಒಂದೇ ಕಡೆಯಿಂದ ಅದಕ್ಕೆ ಹೋಗಲಿಕ್ಕೆ ದಾರಿ, ಉಳಿದ ಮೂರು ಕಡೆ ನದಿ ಅದನ್ನ ಆವರಿಸಿದೆ. ಹಾಗೆ ಕಳಸಕ್ಕೆ ಭದ್ರಾ ನದಿ ಮೂರು ಕಡೆ ಆವರಿಸಿದೆ. ಒಂದು ಕಡೆ ಕೊಟ್ಟಿಗೆಹಾರದಿಂದ ಬರೋ ರಸ್ತೆ ಮಾತ್ರ ರಸ್ತೆಯಲ್ಲಿ ಬರ್ಬೋದು, ಉಳಿದಂತೆ ನದಿ ದಾಟೇ ಬರಬೇಕು. ಇದು ಸಾಮ್ಯತೆ. ಇನ್ನೊಂದು, ಕಾಶಿಯಲ್ಲಿ ಐದು ಘಟ್ಟಗಳಿದೆ, ಪಂಚ ಸ್ನಾನಘಟ್ಟಗಳಿದೆ ಕಾಶಿಯಲ್ಲಿ. ಹಾಗೆ ಕಳಸದಲ್ಲೂ ಪಂಚತೀರ್ಥಗಳಿದೆ. ಹೀಗೆ ಈ ಸಾಮ್ಯತೆ ಇರುವಂಥ ಜಾಗದಲ್ಲಿ ಅಗಸ್ತ್ಯ ಮುನಿಗಳು ಈ ಈಶ್ವರನ ಕಲ್ಯಾಣಕ್ಕೆ ಸಂಬಂಧಪಟ್ಟ ದೇವಸ್ಥಾನಗಳನ್ನು ಸ್ಥಾಪನೆ ಮಾಡಿದರು ಅಂತ ನಮ್ಮ ಹಿರಿಯರು ಹೇಳಿದಂಥ ಮಾಹಿತಿ. ಈಗ ಕಳಸದಲ್ಲಿ ಕಲಶೇಶ್ವರ, ಬಿಂದು ಮಾಧವ, ಕಾಲಭೈರವ, ಗಿರಿಜಾಂಬ ಇವೆಲ್ಲ ದೇವಸ್ಥಾನಗಳನ್ನು ಅಲ್ಲಿ ಸ್ಥಾಪನೆ ಇದೆ. ಹೊಳೆಯಿಂದ ಈಚೆ ಇರುವಂಥದ್ದು ಅನ್ನಪೂರ್ಣೇಶ್ವರಿ ದೇವಸ್ಥಾನ. ಇದು ಹೊಳೆಯಿಂದ ಈಚೆ ಇರೋದಕ್ಕೆ ಹೊರನಾಡು ಅಂತ ಬಂತು ಅಂತ ಹಿಂದಿನವರು ಹೇಳಿದ ಮಾತು. ಹಾಗೆ ಇದು ಹೋರಿಗಳ ನಾಡಾಗಿತ್ತು, ಹಾಗೂ ಹೊರನಾಡು ಅಂತ ಕರೀತಾರೆ ಅಂತ ಅದಕ್ಕಿರುವಂಥ ಒಂದು ಉಲ್ಲೇಖ. ಹಾಗಾಗಿ ಅಗಸ್ತ್ಯರ ಸ್ಥಾಪನೆಯಲ್ಲಿ ಶ್ರೀ ಅನ್ನಪೂರ್ಣೇಶ್ವರಿ ದೇವಸ್ಥಾನ ಶ್ರೀಚಕ್ರ ಯಂತ್ರದೊಂದಿಗೆ ಸ್ಥಾಪನೆ ಆಗಿರುವಂಥ ಮಹಾಕ್ಷೇತ್ರ ಅದು. ಅಂದಿನಿಂದ ಇಂದಿನವರೆಗೂ ಇಲ್ಲಿಯ ವಿಶೇಷತೆ ಅಂದರೆ ಅನ್ನದಾನ ನಿಲ್ಲದೆ ನಡೀತಾ ಇದೆ. ಅವತ್ತೆಲ್ಲ ಬಹಳ ಕಷ್ಟ ಇತ್ತು. ಆ ಸಂದರ್ಭದಲ್ಲೂ ಬಂದವರಿಗೆ ಮೊದಲು ಊಟ ಬಡಿಸಿ ಆಮೇಲೆ ಅದರ ಧರ್ಮಕರ್ತರ ಸ್ಥಾನದಲ್ಲಿ ನಿಂತು ಕೈಂಕರ್ಯವನ್ನು ಮಾಡ್ತಾ ಇದ್ದವರು ತಮ್ಮ ಉಪಹಾರವನ್ನು ಮಾಡ್ತಾಯಿದ್ರು. ಇದು ಅಂದಿನಿಂದ ಬಂದಂಥ ವ್ಯವಸ್ಥೆ. ಇಲ್ಲಿ ತಾಯಿ ವಿಶೇಷ ಅಂದರೆ, ನಮ್ಮ ಕ್ಷೇತ್ರದಲ್ಲಿ ಬಿಸಿ ಮಾಡಿದ ಯಾವ ಪದಾರ್ಥಗಳು ಜಗನ್ಮಾತೆಗೆ ಸಮರ್ಪಣೆ ಇಲ್ಲ. ಅಲ್ಲಿ ಹಸಿ ಹಾಲು, ಹಸಿ ಹಕ್ಕಿ ಮತ್ತು ಹಣ್ಣು, ಇದು ಮಾತ್ರ ಒಳಗಡೆ ನೈವೇದ್ಯ ಆಗ್ತದೆ. ಮಹಾ ನೈವೇದ್ಯ ಆಗುವಂಥದ್ದು ಭಕ್ತರಿಗೆ. ಹಾಗಾಗಿ ನಮ್ಮಲ್ಲಿ ನಮ್ಮ ಹಿರಿಯರು ಹೇಳಿಕೊಟ್ಟಂಥ ಒಂದು ಮಾಹಿತಿ ಏನಂದರೆ, ಬಂದಂಥ ಭಕ್ತಾದಿಗಳು ಪ್ರಸಾದವನ್ನು ಊಟ ಮಾಡಿ ತೃಪ್ತರಾದರೆ ಒಳಗಿರುವ ಜಗನ್ಮಾತೆ ತೃಪ್ತಳಾಗ್ತಾಳೆ. ಹಾಗಾಗಿ ಇಲ್ಲಿ ಬಂದವರು ಪ್ರತಿಯೊಬ್ಬರಿಗೂ ನೀವು ಊಟವನ್ನು ಮಾಡಿ ಹೋಗಿ, ಊಟ ಮಾಡಲಿಕ್ಕೆ ಆಗದೇ ಇರುವಂಥ ಸಂದರ್ಭದಲ್ಲಿ ಬಂದರೆ ಒಂದು ಕಾಫಿಯನ್ನಾರು ಕುಡಿದು ತಿಂಡಿಯನ್ನಾರು ತಿಂದು ಹೋಗಿ, ಏನಾರು ಒಂದು ಉದರ ಒಂದು ಸಮಾಧಾನ ಆಗುವಂಥ ಒಂದು ವ್ಯವಸ್ಥೆಯನ್ನು ಮಾಡ್ಕೊಂಡು ಹೋಗಿ ಅಂತ ಇಲ್ಲಿಯ ನಮ್ಮ ವಿನಂತಿ. ಹಾಗೂ ಎಲ್ಲರೂ ಭಕ್ತರಿಗೆ ಅದನ್ನ ನಾವು ಕೇಳ್ಕೊಳ್ಳುವಂಥದ್ದು. ಇಲ್ಲಿ ತಾಯಿ ದರ್ಶನ ಮಾಡಿದರೆ ಎಷ್ಟು ಪುಣ್ಯವೋ, ಊಟ ಮಾಡಿ ಹೋಗೋದು ಅದಕ್ಕಿಂತ ಹೆಚ್ಚಿನ ಪುಣ್ಯ. ಯಾಕೆಂದರೆ ನೀವು ಊಟ ಮಾಡೋದ್ರಿಂದ ಅವಳಿಗೆ ತೃಪ್ತಿ ಆಗ್ತದೆ. ಹಾಗಾಗಿ ಇದು ಅನ್ನಪೂರ್ಣೇಶ್ವರ ಸನ್ನಿಧಿಯಲ್ಲಿರುವಂಥ ವಿಶೇಷ.